Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತೀನಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ನಿನ್ನೆ ಅಮ್ಮಾಗ ಒಬ್ರು ಫೋನ್ ಹಚ್ಚಿದ್ರಂತ್ರಿ, ಪದ್ಮಶ್ರೀ ಪಾಟೀಲ್ ಅಂತಂದಮ್ಮ.
ಹ್ಞೂ
ಮತ್ತು ಅವರು ಬಸವರಾಜ, ಆಮೆ ಕಡೆ ಸಂಜಯ್ ಅಂತ ಅಂದು ಹೇಳ್ಯಾರ ನೋಡಮ್ಮ.
ಹ್ಞೂ
ಅವ್ರ ಗುಡಿ ಕಟ್ಬೇಕಂತೇನ್ರಿ?
ಹಾಂ, ಉಡಿ ಕಟ್ಬೇಕಂತ.
ಹ್ಞೂ ರೀ
ಆಕಿಗೀಗ ದೀಡ್ ತಿಂಗ್ಳು ಐತೆ ಅಂತ, ದೀಡ್ ತಿಂಗ್ಳು ಐತಂತ.
ಹ್ಞೂ ರೀ
ಯಾಕೆ ತ್ರಾಸ ಆದಂಗೆ ಆಗಾಕತ್ತೈತೆ ಅಂತ. ಅದಕ್ಕೆ ಅದು ಆರಾಮದಿಂದ ಇರಲಿ, ಅದು ಸಂತೋಷದಿಂದ ಆಗಲಿ, ಹೆಣ್ಣಾಗಲಿ ಗಂಡಾಗಲಿ ಒಂದು ಮಗು ಆಗಲಿ ನನಗೆ ಅಂಥೇಳಿ ಬೇಡ್ಕ್ಯಂದು ಉಡಿ ಕಟ್ಟುವ ಅಂದಾಗ, ಮತ್ತು ಅವ್ರ ಮನೆಯಾಗ ಬೆಂಗಳೂರಾಗ ಜಾಬ್ ಮಾಡ್ತಾರಂತ.
ಹ್ಞೂ ಹ್ಞೂ ಹ್ಞೂ
ಅವ್ರು ಹುಬ್ಳಿ ಇಲ್ಲ ಧಾರವಾಡ ಜಾಬ್ ಆತಂದ್ರೆ ಚಲೋ ಆಕತಿ ಅಂತ ಅದಕ್ಕೂ ಬೇಡಿಕೆಗವ ಅಂದಾಗ, ಅವ್ರ ಮಾವಾರ್ಗೇನು ಆರಾಮಿಲ್ಲ ಅಂತ, ಅವ್ರು ಆರಾಮಾಗಲಿ ಅಂತ ಬೇಡಿಕೆ ಅಂದಾಗ, ಅವ್ರ ಮಾವಾರ್ಗೆ ಆರಾಮಾಗಲಿ, ಅವ್ರ ನುಗ್ಗಕ್ಕೆ ಯಾವ ಕೆಲಸ ಕೇಳ್ಯಾರ ನೋಡು ಹುಬ್ಳಿ ಧಾರವಾಡದಾಗ ಅವ ಕೆಲಸ ಸಿಗಲಿ, ಮತ್ತು ಅವರು ಈಗ ಹೋಟೆಲ್ ಅದಾಗಂತ ಅದು ಆರಾಮದಿದ್ದ ಬಾಣೆತನ ಆಗಲಿ, ಏನು ತ್ರಾಸ ಆಗ್ದಂಗೆ ಅವ್ರಿಗೆ ಈಗ ದೀಡ್ ತಿಂಗಳಂತ ಆರಾಮದಿದ್ದ ಇರಲಿ ಅಂಥೇಳಿ ಬೇಡ್ಕ್ಯಂದು ಅವ್ರ ಮಾವಾರ್ಗೆ ಆರಾಮಿಲ್ಲ ಅಂತ, ಅವ್ರ ಮಾವಾರ್ಗೆ ಆರಾಮಾಗಲಿ, ಅವ್ರಿಗೆ ಹೆಣ್ಣಾಗಲಿ ಗಂಡಾಗಲಿ ಆಗಲಿ ಅಂಥೇಳಿ ಬಿ ಫಾತ್ಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ, ಆಗ ಮಂದ್ಯಾಗ ಆಶೀರ್ವಾದದಿಂದ ಬೇಡ್ಕ್ಯಂದು ಉಡಿ ಕಟ್ಟಾಕತ್ತೇನಿವ.
ಹ್ಞೂ ಹಾಂ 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 ಹ್ಞೂ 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 ಹ್ಞೂ
ದಿನ ಒಂದು ಹನ್ನೊಂದು ದಿವಸ ನೀರು ಜಗಲಿ ಮ್ಯಾಗ ನೀರಿಟ್ಟು ಆಧಾರ ಹಾಕ್ಯಂದು ಕುಡಿಯನ್ನು, ರಾತ್ರಿ ಬೆ ಸಾಯಂಕಾಲ ಕುಡಿಯನ್ನು ಆರಾಮ ಆಕತಿ.
ಹ್ಞೂ
ಅವ್ರ ಮಾವಾರಿಗೆ ಆರಾಮಿಲ್ಲ ಅಂತ ಆರಾಮ ಆಕ್ಕಾರ, ಅವ್ರಿಗೆ ಆಧಾರ ಹಚ್ಚನು ಬೇಡಿಕೆ ಅನ್ನೋ ಮನಸ್ನಾಗ ಏನೈತಿ ಬಿ ಫಾತ್ಮಾಗ ಸಿದ್ದಪ್ಪಜ್ಜಗ ಬಂದವ್ರ ಹರಕೆ ಮುಟ್ಟಿಸಿ ಹೋಗಲ್ರಾಕ.
ಹ್ಞೂ ಆಯ್ತು.
ಅವ ಬಿ ಫಾತ್ಮನ ಆಶೀರ್ವಾದದಿಂದ ಅವ್ರ ತವ್ರ ಮನ್ಯಾಗ ಆರಾಮಿರ್ಲಿ, ಅವ್ರ ಗಂಡ ಮನ್ಯಾಗ ಆರಾಮಿರ್ಲಿ, ಅವ್ರು ಬೇಡಿದ ಭಾಗ್ಯ ಸಿಗಲಿ, ಅವ್ರು ಏನು ಅಂದ್ಕೊಂಡಿರ್ತಾರೆ ಮನಸ್ನಾಗ ಎಲ್ಲ ಮನ್ಸಿನ ತಕ್ಕ ಖುಷಿ ಆಗಲಿ ಅಂತ ಬೇಡ್ಕೊಂಡು ನಾನು ಅನ್ಕ ಗುಡಿ ಕಟ್ಟಾಕತ್ತೇನೆ.
ಹ್ಞೂ
ಆ ಬಿ ಫಾತಿಮಾಗ ಬಿ ಫಾತಿಮಾ ಎಲ್ಲ ಆರಾಮ್ ಮಾಡಕ್ಕೆ ಅಕ್ಕಿ ತಾಯಿ ಸಿದ್ದಪ್ಪಜ್ಜ ಆರಾಮ್ ಮಾಡವ. ದೇವ್ರ ಆಶೀರ್ವಾದ ಐತಿ, ಬಿ ಫಾತಿಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದ್ಯಾಗ ಆಶೀರ್ವಾದ ಐತಿ, ಅದ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಮತ್ತು ಸ್ನೇಹ ಅಂತೇಳಿ ಅಂದಮ್ಮ, ಇದ್ರಾಗ ಇರ್ತಾರಂತ್ರಿ ಅವರು, ಗೋವಾದೊಳಗೆ ಇರ್ತಾರಂತ್ರಿ. S S L C exam ಬರ್ದಾರಂತ್ರಿ, ಬರ್ಯಾಕತ್ತಾರೇನ್ರಿಪ್ಪ ಇನ್ನು.
ಹ್ಞೂ ಹ್ಞೂ ಹ್ಞೂ
ಅವೆಲ್ಲ ಚಲೋ ರಿಸಲ್ಟ್ ಬರಲಿ ಅಂಥೇಳಂದು ಹೇಳ್ರಿ ಅಂಟಿ, ಅಜ್ಜಿ ಕಡೆಯಿಂದ ಆಶೀರ್ವಾದ ಮಾಡಿಸ್ರಿ ಅಂಟಿ ಅಂತಂದು ಹೇಳ್ಯಾರಿ.
ಹಾಂ
S S L C exam ಯಾರು ಬರ್ಯಾಕತ್ತಾರ ಬರ್ದಾರ ಎಲ್ಲರಿಗೂ ಒಳ್ಳೆಯ ರೀತಿಯಿಂದ ಇದು ಆಗಲಿ, ಮಾರ್ಕ ಸಿಗಲಿ ಅಂತೇಳಂದು ಆಶೀರ್ವಾದ ಮಾಡ್ರಿ.
ಹಾಂ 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 ಇವ ಎಲ್ಲರ ಚಲೋ ಪಾಸ್ ಆಗ್ಲಿವ. ಕಷ್ಟ ಬಿಟ್ಟು ಸಾಲಿ ಕಲ್ತಾಗ ಬರ್ಯಾಕ ಹತ್ಯಾಗ ಎಲ್ಲರಿಗೂ ಸುಖ ಕೊಡಲಿ, ಸಂತೋಷ ಕೊಡಲಿ, ಎಲ್ಲರಿಗೂ ಫಸ್ಟ್ ಕ್ಲಾಸ್ ಪಾಸ್ ಆಗಲಿ.
ಹ್ಞೂ ಬಾಂಡೆ ಹಾಕೊಂಡು ಬಾ ನೀನು.
ಹ್ಮ್.
ಹ್ಞೂ ತೊಳೆದಿಡು, ನಾನು ದರ್ಗಾಕ್ಕೆ ಹೋಗ್ಬರ್ಲಿ. ಇಲ್ಲಿ ನೋಡ್ರಿ, ಇವಾಗ ದರ್ಗಾಕ್ಕೆ ಬಂದೆ ರೀ ನಾನು ಉಡಿ ತೊಗೊಂಡು. ಏನು ಹೊಲ್ಯಾಕತ್ಯಾರಪ್ಪ?
ಈಕಿದ ತಗೊಂಬಂದಾಳ ಗೊಂಬಿಗೆ ಅಂಗಿ ಹೊಲ್ಯಾಕ.
ಹಾಂ ರೀ, ಗೊಂಬಿಗೆ ಹಂಗೆ ಅಂತ?
ಹಾ, ಆಕಿಗಲ್ಲ.
ಅಯ್ಯೋ, ಆಕಿಗೆಲ್ಲ ಹೌದು. ನಾನು ಬ್ಯಾಂಕಿಗೆ ಹೋಗಿ ಬರ್ತೀನಿ ಮತ್ತೆ, ದಾದಿಮ್ಮ ಕರೆಯಾಕತ್ತಾರ, ಸ್ವಲ್ಪ ಬ್ಯಾಂಕಿಗೆ ಹೋಗೊಂಬಾರ್ವಾ ಅಂತೇಳಂದು ಹೋಗಿ ಬರ್ತೀನ.
ಹ್ಮ್, ಹೋಗ್ಬಾ. ಹ್ಮ್.
ಹ್ಞೂ ಇವಾಗ ನೋಡ್ರಿ, ನಾವು ಬ್ಯಾಂಕಿಗೆ ಹೋಗಿ ಬಂದ್ವಿ ಮನೆಗೆ. ಭಾಳ ಲೇಟ್ ಏನಾಗಲಿಲ್ಲ ರೀ ಇಲ್ಲಿ, ಯಾಕಂದ್ರೆ ಜಲ್ದಿ ವಾಪಸ್ ಬಂದ್ಬಿಟ್ಟು ಗದ್ಲಿದ್ದಿಲ್ಲ. ಏನು ಮಾಡತ್ತೀಮ್ಮ ನೀನು?
ಬದ್ನಿಕಾಯಿ ಎಣ್ಗಾಯಿ.
ಬದ್ನಿಕಾಯಿ ಏನು ಮಾಡಕತ್ತೀನಿ? ಹಿಂದೆ ತುಂಬ ಇಲ್ಲಲ್ಲ ಅವ, ಹಿಂದೆ ತುಂಬು ಇಲ್ಲಲ್ಲ ಎಲ್ಲ ತ.
ಹಾ, ತುಂಬಿರ್ಬೇಕಾ ಅದಕ್ಕೆ?
ಹಾಂ, ಒಂದು ಸ್ವಲ್ಪ ಅರ್ಧ ಅರ್ಧ ಬಿಡ್ಬೇಕು.
ಬಿಟ್ಟಿಲ್ಲವ.
ನೀವು ನಿಮ್ಮ ದಾದಿಕಾಯಿ ಅರ್ಶಿ ಹಿಂಗಲ್ಲ ಕಟ್ ಮಾಡೋದವು, ಇಲ್ಲಿ ಕಟ್ ಮಾಡ್ಬೇಕಿಲ್ಲ ನೀನು ಇಲ್ಲಿ.
ಹ್ಮ್.
ಈಕಿ ನೋಡ್ರಿ ಹೆಂಗೆ ಮಾಡ್ಯಾಳ್ರಿ ಅಮ್ಮ.
ನನ್ಗೇನು ಗೊತ್ತು ನಮ್ಮ ಮಗಳು.
ತುಂಬಿನ ಕಡೆ ತುಂಬ್ಯಾಳಮ್ಮ ಈಕಿ, ಕಟ್ ಮಾಡಿರಿ.
ನಾನು ಫಸ್ಟ್ ಟೈಮ್ ಮಾಡತ್ತೀನಿ.
ಹಾಂ ಹಾಂ ಇರ್ಲಿ ಬಿಡಿ, ಇರ್ಲಿ. ಫಸ್ಟ್ ಟೈಮ್ ಮಾಡಾಕತ್ತ ಅಂತ ತಗೋರಿ ಪೈಕಿ. ಹಾಂ, ಹೊಸ ಸ್ಟೈಲ್ ಅನ್ರಿ ಅದು. ಹಾಂ ಹಾಂ ಹೊಸ ಸ್ಟೈಲ್ ಅಂತ ತಗೋರಿ, ಅವ್ರ ದಾದಿ ಹೇಳಾಕತ್ತಾರ.
ನೀರು ಹಾಕ್ಬೇಕು ಇದಕ್ಕೆ.
ಸ್ವಲ್ಪ ಕೈ ಆಡೋದನ್ನ ಎಣ್ಣೆ ಒಳಗೆ ಮೊದಲು. ಹೆಂಗೆ ಮಾಡ್ತಿದ್ವಿ ಮತ್ತು ನಾ ಬರಲ್ಲ ಅಂದ್ರೆ ಅವು ನೋಡ್ರಿ ಹೆಂಗೆ ಕಟ್ ಮಾಡ್ಯಾಳ, ತುಂಬಿನ ಕಡೆ ಕಟ್ ಮಾಡಿ ತುಂಬಿನ ಕಡೆ ತುಂಬ್ಯಾಳ. ಸ್ವಲ್ಪ ಹಿಂಗೆ ಇದು ಮಾಡೋದು ಗಲಸಿ ಈ ಥರ.
ಏನು ಬದ್ನಿಕಾಯಿ ಏನವು?
ಹಾಂ, ಬದ್ನಿಕಾಯಿ ಪ ಇದು ಮಾಡ್ಯಾಳ, ಎಣ್ಗಾಯಿ ಮಾಡಾಕತ್ತಾಳ್ರಿ. ಆ ತುಂಬಿನ ಕಡೆ ಕಟ್ ಮಾಡಿ ಅಲ್ಲಿ ತುಂಬ್ಯಾಳ್ರಿ ಈಕಿ.
ಹ್ಞೂ.
ಹಾಂ, ಇಲ್ಲಿ ಮೇಲೆಲ್ಲ ಧೂಳ ಜಾಡ್ಸ್ಕೊಂಡು ಸ್ವಚ್ಛ ಮಾಡಕ್ಕೆ ಬಂದೆ ರೀ ನಾನು. ಯಾಕಂದ್ರೆ ಪೇಂಟ್ ಹಚ್ಚಕ್ಕೆ ಆಗಂಗಿಲ್ಲ ರೀ ಪೈಗೆ ಇದನ್ನ. ಇನ್ನೂ ಕೆಳಗಿಂದೇ ಒಂದು ಅಡುಗೆ ಮನೆ ಹಚ್ಚಲಿಲ್ಲ ರೀ ನಾವು. ಹಾಗಾಗಿ ಪೇಂಟ್ ಇಲ್ಲ ಸಂಬಂಧ ನಮ್ಮ ಮನೆಯವ್ರು ಹಂಗೆ ಧೂಳ ಜಾಡಿಸಿ ನೆಲ ಪಲ ತೊಳ್ಕೊಂಬಿಡ್ರಿ ಅಂತ ಹೇಳಿದ್ರು. ಹ್ಞೂ ಅಂತಂದು ಧೂಳ ಜಾಡ್ಸಕ್ಕೆ ಬಂದೀನಿ ರೀ. ಎಲ್ಲ ನಮ್ಮ ಅಂತೂ ಹುಡುಗರು ಅರಿವಿ ಅವು ಎಲ್ಲ ನೋಡ್ರಿ, ಎಲ್ಲ ಒಣ ಹಾಕಿದ್ವೆಲ್ಲ ಕಟ್ಟಿಟ್ಟೀನಿ ರೀ. ಆಮೇಲೆ ಅವ್ರು ಮಡ್ಸ್ಕೊಲ್ರಕ್ಕ ಅಂತಂದು ಈಗೆಲ್ಲ ಧೂಳ ಜಾಡ್ಸಾಕತ್ತೀನಿ ರೀ ಈಗ. ಹ್ಞೂ ಹ್ಞೂ ಬರ್ರಿ ವಾ. ನಾನು ಅಮ್ಮ ಬಂದ್ರೆ ನಾ ಕಟ್ಗೆ ತೊಗೊಂಡು ಅಂತ ಮಾಡೇನಿ ರೀ. ಕದಾಚಾಗದ್ರ ಹಿಡಿ ತಗೋ ನೀರು, ಇಲ್ಲ ತಣ್ಣ ನೀರು ನೋಡಿ ಕೊಡ್ ನಡ್ರಿ.
ಸ್ವಾಗತ ಮಾಡಕ ನಿಂತೀರ?
ಹಾಂ ಹ್ಞೂ, ಅಕ್ಕ ಬಂದಾಳ ನಮ್ಮ ಅಕ್ಕ. ಹಾಂ ಬರ್ರಿ ಸಫಿಯಾ.
ಹಾಯ್ ಶಶಿ, ಬಾ ದಿನ ಮ್ಯಾಲ್ ಬಂದೇವಿ.
ಹಾಯ್. ತರಕಾರಿ ತರಕಾರಿ ಏನದ?
ಹ್ಮ್ ಅಲ್ರಿ.
ತರಕಾರಿ ಹೌದೌದು, ತರಕಾರಿ ತೊಗೊಂಬಂದಾರ ಇವರು, ಎಲ್ಲ ಇಟ್ಕೊಂಬಂದಾರ ಅದನ್ನ. ಯಾಕಂತ ಹೇಳಿದ್ರ ರೋಜಾದಾರಿಗೆ ದಾವತ್ ಐತಲ್ಲ ಇವತ್ತು, ಹಾಗಾಗಿ ಅಮ್ಮನ ಅಡ್ಡಕ್ಕೆ ಹೋಗ್ಯಾರಿ ಕಟ್ಟಿಗೆ ತೊಗೊಂಬರಾಕ್ರಿ ಅದ್ರ ಸಂಬಂಧ. ಬರ್ರಿ ಅಪ್ಪ ಅವ್ರು ಇಡ್ತಾರ, ಬರ್ರಿ ಒಳಗೆ ಬರ್ರಿ ನೀವು. ಅಯ್ಯೋ ಅಯ್ಯೋ, ಅಕ್ಕಿ ಪ್ಯಾಕೆಟ್ ಪಾಪ ತೊಗೊಂಡ್ರ. ಏ ಆಸಿಪ, ಇದು ಬರುತ್ತೆ ನೋಡಿ ಚಾವಿ ತೆಗಿಯದ್ನ ನೋಡಿದ. ಬರ್ಲಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಹಜರತರ ಕಡೆ ಕೇಳ್ಬೇಕು ಚಾವಿನ.
ಪ್ಲೀಸ್.
ಏ ನಿಮ್ಮಮ್ಮ ಬರ್ಲಿಲ್ಲ?
ಬರ್ತಾರೆ ಬರ್ತಾರ್ರಿ.
ಬರ್ತಾ?
ಸಿಮ್ಮಿನ್ ಬರ್ತಡೇ ಪಮ್ಮಿ ಇವತ್ತ.
ಹೌದು ಸಿಮಿ, ಹ್ಯಾಪಿ ಬರ್ತಡೆ ಸಿಮ್ಮು.
ठंडा ठंडा ಹವಾ.
ನೋಡ್ರಿ ತರಕಾರಿ, ಅಕ್ಕಿ, ಎಣ್ಣೆ ಪ್ಯಾಕೆಟು ಎಲ್ಲ ಎ ಟು ಜೆಡ್. ಚಿಕನ್ ಬಂದಿಲ್ಲ ರೀ ಇನ್ನು.
ಚಿಕನ್ ಆಮೇಲೆ ಬರೋದು ಅದು.
ಹಾಂ, ಆಮೇಲೆ ಬರೋದ್ರಿ ಚಿಕನ್.
ಮಿನ್ನು.
ನೀರು ಕುಡ್ಬೇಕಿಲ್ಲ, ತಣ್ಣ ನೀರು ಹಾಸಿದ್ರಿ ಇಲ್ಲಿಗ. ಏನೇನು ಸ್ವಚ್ಛ ಮಾಡೋದು ಮಾಡಂಬರ್ರಿ. ಬರ್ರಿ ಅಮ್ಮ ಗುಂಡು, ಬರ್ರಿ ಸ್ವಚ್ಛ ಮಾಡಿ ಬರ್ರಿ. ಹಾಂ, ಆಕೆ ಬರೀ ಯಾರೋ ಒಬ್ಬಾಕಿದ್ರಿ, ಯಾರು ಬೇಡ ಆಕಿಗೆ. ಹ್ಞೂ ಅಮ್ಮ ಕಟ್ಗೆ ತೊಗೊಂಬಂದ್ರಿ ನೀವು?
ಕಟ್ಗೆ ತಂದು ಬಾ.
ಆ ಹುಡುಗರು ಹೇಳ್ಬೇಕಿಲ್ರಿ, ಅಲ್ಲಿ ತೊಗೊಂಬಂದು ತೊಗೊಂಬಂದು ಹಾಕ್ತಿದ್ರಿ.
ತೊಗೊಂಬಂದು ಹಾಕಂತ ಹೇಳಿ ಏನು ಮಾಡ್ತಾ ಇಲ್ಲ ಅವು.
ಏ
ಫೋನ್ ಲಗಾ.
ಅಯ್ಯೋ, ಅಡ್ಗೆ ಮಾಡ್ರ ನಮ್ಮ ನಜ್ಮಾರ್ ಊರು ಬರಕತ್ತಾರಿಪ್ಪ. ನಿನ್ನ ಮಗಳು ಭಾಳ ಖುಷಿಯನ್ ಇವತ್ತು, ನಿನ್ನ ಮಗಳು ಭಾಳ ಖುಷಿಯನ್ ಇವತ್ತು. ಅವ್ರ ಊರವ್ರನ್ನಾರ ಅಡ್ಗೆ ಮಾಡಕ್ ಬರತ್ತಾರಲ್ಲ. ಹಾಂ ಆ ಹಿರಮ್ಮ, ನಿಮ್ಮ ಊರಾರ್ ಬರತ್ತಾರ ನೀವತ್ತು?
ಅಕಿನ ಮಾಡಕ್ಕೆ ಅಡ್ಗಿ.
ಈಕೆ ಮಾಡ್ತಾಳ? ಹಾಂ ಅಲ್ಲಿ ಅವರು ಹಸಿ ಶುಂಠಿ ಹಚ್ಚಾಕತ್ತಾರ. ಅಮ್ಮ ನಮ್ಮ ಮಗಳು ಕುಡ್ಕೊಂಡು ನಾವು ಉಳ್ಳಾಗಡ್ಡಿ ಹಚ್ಚನ್ರಿ. ಅಪ್ಪ ಈ ಕಡೆ ಬರ್ರಿ.
ಅಮ್ಮ ಗುಂಡು
ಏನಮ್ಮ
ಚಚ್ಚಿ ನೋಡ್ರಿ, ನನ್ನ ಮಗಳು ನಡ್ಯಾಕತ್ತಾಳ.
ನಿನ್ನ ಮಗಳು ನಡ್ಯಾಕತ್ತದ ನೋಡಿ, ಎಲ್ಲ ನೋಡಿವಿ. ಇನ್ನೊಂದು ತಾಡ್ ತುಂಬೋಗಿಲ್ಲ
ಹಾಂ ತಡಿ, ಏನು ಮಾಡತ್ತೀರಿ?
ಉಳ್ಳಾಗಡ್ಡಿ ನೋಡ್ರಿ ಎಷ್ಟು ಹಾಕದವ.
ಅಯ್ಯೋ ಅಯ್ಯೋ ಪಾಪ ನಮ್ಮ ಚಾಚಿಯರ್ ಉಳ್ಳಾಗಡ್ಡೆ ಹಚ್ಚತ್ತಾರಿ. ನಮ್ಮ ಸಪ್ಯಾ ನೋಡ್ರಿ ಇಲ್ಲಿ ತೆಂಗಿನಕಾಯಿ ಸ್ವಚ್ಛ ಮಾಡತ್ತಾಳ. ನಮ್ಮಮ್ಮ ನೋಡ್ರಿ ಪಾಪ, ನಮ್ಮವ್ವ ಇದು ಏ ನೋಡ ಎಷ್ಟು ಮುದುಕ್ ಮನುಷ್ಯಾಳಾಗಿ ಹೆಂಗೆ ಮಾಡಕ್ಕೆ ಹಚ್ಚಿರಿ ಒಂದೀಟ್ರ ನಿಮಗೆ ಕರಣಿ.
ನಿಮ್ಮ ಅಮ್ಮ ಏನು ಪಾಪ ಏನ್ ಮಾಡಕತ್ತಾರ ಅವ್ರ?
ನಮ್ಮ ಬೀಬಿ ನೋಡ್ರಿ ಇದು ಏನು ಅಲ್ಲ ಹೆಚ್ಚತ್ತಾಳ.
ಅಲ್ಲ ಹೆಚ್ಚಕತ್ತಾಳ.
ಪೂರ ರೋಜೆ ಆದ್ವು ಆಕಿವ.
ಹೌದ್ವಾ, ಬಚ್ಚಗುಂಡೆ ಬಚ್ಚ ಪೂರ ರೋಜಾ ಮಾಡ್ತ
ನೀವು ಮಾಡಿರಲ್ಲ ಚಾಚಿ?
ಮಾಡಿದ್ನೆ ನಾನು ನನಗೆಷ್ಟು
ನಮ್ಮವ್ವ ಪೂರ ರೋಜೆ ಮಾಡ್ಯಾಳ್ರಿ, ನಮ್ಮ ಸಪ್ಯಾನು ಎಲ್ಲಾರು ಮಾಡೇವ್ರಿ.
ಉಳ್ಳಾಗಡ್ಡೆ ಸ್ವಲ್ಪ ಜಾಸ್ತಿನ ಕಾಕ್ ಬರಾಕತ್ತು. ಇಲ್ಲಿ ಎದ್ದು ಬಂದೆ ನಾನು. ಇವನ್ ಮಿಕ್ಸಿ ಒಳಗೆ ಹಾಕ್ಬಿಡಕಾಯ್ತಮ್ಮ ಮೆಣಸಿನ್ಕಾಯಿನ. ಆಕಿ ಗ್ರೈಂಡರ್ ಎಲ್ಲಿ ಗ್ರೈಂಡರ್ ಕೆಡ್ಸಿರ್ತಾ ನಮ್ಮ ಸೊಪ್ಪೆ ಅಂತೀನಿ ನಾನು. ಸೊ ಇಲ್ಲದಿಲ್ಲ, ಯಾಕಂದ್ರೆ ಇನ್ನೂ ಅದ್ರದ್ದು ರೊಕ್ಕ ಮುಟ್ಟಿಲ್ವಾ, ವಾರ ವಾರ ತುಂಬಾಕತ್ತೀನಿ ಇನ್ನು ಧರ್ಮಸ್ಥಳ ಸಂಘನ್ಯಾಗ. ಅದನ್ನು ಈ ಫ್ರಿಜ್ ತೊಗೊಂಬಂದಿದ್ದೆ, ಅದ ಅದೀಗ ತುಂಬಾದ ವಾರ ವಾರ ನಾನು.
ನೋಡ್ರಿ ಚಲೋ ಆತ.
ಚಲೋ ಆತರ. ಇದು ಮೆಣಸಿನ್ಕಾಯಿ ತಿರ್ಗಾವಲ್ವ ನೋಡಮ್ಮ, ಅವು ತೆಗಿ ಅದನ್ನ ಇದನ್ನ ಟಕ್ಕನ್ ತೆಗಿಲ್ಲ ನೋಡಮ್ಮ. ಹಾಂ ನೋಡ್ರಿ, ಖಾಲಿನ ಐತದ ಮೆಣಸಿನ. ಇವು ಒಂದೊಂದು ನೀರು ಹಾಕಿಲ್ಲ ತಂದ್ರೆ ನೀನು
ಬ್ಯಾಡ್ರಿ, ಭಾಳ ಹಾಕಿದ್ರೆ ಆಕತಿ
ಖಾಲಿನ ಐತಿ ಅದು, ಖಾಲಿನ ಐತಿ ಈಗ ಅದು, ಖಾಲಿನ ಐತಿ ನೋಡತ್ತದ. ಅದೇ ಬಂದ್ ಅಲ್ಲೇ ಕುಂಗ ಐತದ. ಒಂದ್ ನೀರು ಹಾಕ್ಬೇಕು ನೀ ಅದಕ್ಕೆ. ಅದೇ ಅಷ್ಟು ಅಲ್ಲೇ ಬಂದ್ ಕುಂದ್ರಾಕೈತದು.
ಅದು ಸ್ವಲ್ಪ ಸಣ್ಣ ಆಗೋ ಮಟ್ಟ ಹಂಗ ಅದ.
ಅದೇನೀಗ ಅಡ್ಗಿಗೆ ಯೂಸ್ ಮಾಡೋದಮ್ಮ, ನೀರು ಹಾಕ್ ನೀನು ಒಂದನಿ ಅಷ್ಟು ಹಾಕಿ ನೀರು ಹಾಕ್ಬಿಡೋದು. ಅದೇ ಕಲ್ಲು ಅಷ್ಟು ತಿರ್ಗ ತಿರ್ಗಾಕೈತಿ ಇಲ್ಲಿ ಅದು.
ಅಬ್ಬ ಗ್ಲಾಸ್ ಹೇಗಾಗಿದ್ರ
ಹಂಗಲ್ಲಿ ಅದು ಹೊಳ್ಳಾಡವಲ್ ಸೊಪ್ಯ, ಅದಕ್ಕೆ ಅಂದೆ ನಾನು. ಹಾಂ ಹಂಗೆ ತಿರುಗ್ಬೇಕವು ಎರಡು ಕಡೆನ. ಅದೇ ಅದು ಹೋಗಿ ಗುಂಪಿ ಕುಂತ್ರಾಕೈತೆ ಅದು ಗ್ರೈಂಡರ್ ಒಳಗೆ. ಹಂಗಾಗಿ ನಾನು ಯೂಸ ಮಾಡಿಲ್ಲ ಈಗ ಅದನ್ನ.
ನೀವು ಯೂಸ್ ಮಾಡಿಲ್ಲ ಅಂತ ಹಂಗ ಆಗತ್ರಿ ಅದು.
ಹೋಗ ಏನು ಹಾಕಾಕತ್ತಿ? ಬೆಳ್ಳುಳ್ಳಿ. ಅರೆ ಅರಿವಾ ಚಾಯಿ ಅಲ್ಲಿ ಕೊಡವ್ರಿಗೆ ಕೊಟ್ಟೆನ. ಬೆಡ್ದೂರಲ್ಲಿಂತ ಬಂದ್ರಿ ಅಡ್ಗೆ ಮಾಡಾಕ್ರಿ. ನಜ್ಮಾ ಚಾ ತಗೋ.
ಚಾತಿ ಮಮ್ಮಿ ನಸರಪ್ಪ ಈಗ ಬಂದ್ಬಿಟ್ಟಾಳ. ಹಾ ಇಲ್ಲಿ ಸಬ್ಯಾಪ ಅಂದ ಮೆಣಸಿನ್ಕಾಯಿ ಸಣ್ಣದಾಗತ್ತೈತಿ ನೋಡ್ ಸಬ್ಯಾಪ, ಈಗ ಸಣ್ಣದಾಗತ್ತಿಲ್ಲ,
ನೋಡ್ಲೆ ನಾ ಹೇಳಿದ್ರು ನೋಡಿ, ನಿಮ್ಮ ಮಮ್ಮಿ ನನ್ನ ಮೇಲೆ ಡೌಟ್ ಪಡತ್ತ.
ಸಣ್ಣಗ ತಗೋ. ಇವ ಈಗ ಕೈ ಇಟ್ಕಿಟ್ಟಾಳ ಮತ್ತ.
ಶಾನೆ ಐತೆ ನೋಡಾತದ ಪಾಪ ಅಪ್ಪ್ಯ. ಅಲ್ಲ ನಮ್ಮ
ನಮ್ ಸೋನಿ ನೋಡಲ್ಲ.
ಸೋನು ಗುಲಾಲ್ ಕಜಾಮ.
ಇಲ್ಲಿ ಎಲ್ಲಾರು ಒಂದೊಂದ್ ಕೆಲಸ ಮಾಡತ್ತಾರ ನೋಡ್ರಿ. arshiya ಒಂದ್ ಕೆಲಸ, ನಮ್ ಸರಪ್ಪ ಒಂದ್ ಕೆಲಸ, ಎಲ್ಲರದೊಂದ್ ಕೆಲಸ. ಈಗ ನಾನು ಅಲ್ತು ಪಲ್ತದೇನ್ರಿ.
ಇಲ್ಲಿ ಒಲಿ ಸ್ಟಾರ್ಟ್ ಆಯ್ತ್ರಿ. ಇದು ಬ್ಯಾಳೆ ಹಾಕಾಕತ್ತಾರೇನ್ರಿ ಈಗ? ಹಾ ಹೌದ್ರಿ, ದಾಲ್ಚೆ ಮಾಡಕ್ ಬ್ಯಾಳಿ ಕುದಿಯಾಕತ್ವಾಗಲಿ. ನಮ್ಮ ಸುಲ್ತಾನ್ ಬಂದಾನ್ರಿ, ನಿಯಾಜ ಮದ್ ಬಂದಾನು. ಅಮ್ಮ ಬರ್ಲಿಲ್ಲ ಸುಲ್ತಾನ? ಸಣ್ಣ ಹಾಕತ್ತಾನ ಟೊಮೆಟೊ ಹಣ್ಣ. ಹಾ, ಇನ್ನು ಅರ್ಶಿ ಅಂದು ಆರಿಪ್ ಅಂದು ಮದ್ವೆ ಆಗ್ಬೇಕಿದ್ರೊಳಗ. ನೆಕ್ಸ್ಟ್ ನಿಂದಂತ ಹಾಕತ್ ಬಿಡು. ಈಗ ಮತ್ತೆ ನೆಕ್ಸ್ಟ್
ಇದು ಪೂರ ಟಮಾಟಿ ಪೂರ ಹರಿದ್ ಮುಗಿದ್ಮೇಲೆ ಆಕೈತ್ ಮದ್ವಿ.
ಟೊಮೆಟೊ ಹಣ್ಣು ಪೂರ ಆಗಿದ್ಮೇಲೆ ಹಾಕೈತ್ ತಗೋ. ನೋಡಲ್ಲಿ ಎಷ್ಟು ಸಣ್ಣ ಆಗೈತಿ ಇದು. ಅದ್ರಾಗ ಅರ್ದಿದ್ದ.
ಪೇಷನ್ಸ್ ಇರ್ಬೇಕು ಇದಕ್ಕ, ಪೇಷನ್ಸ್ ಇರ್ಬೇಕು ಇದಕ್ಕ.
ಹೌದೌದು. ಇವ ನಾನಂತ ಯೂಸ ಮಾಡ್ರಿ ಭಾಳ ದಿನ ಆತಮ್ಮ ಅದನ್ನ.
ಅದ್ಕ ಇದಾಗದಿಲ್ರಿ ಅದು, ಯೂಸ್ ಮಾಡ್ತಿರ್ಬೇಕು ಅದನ್ನ.
ನಾನು ಯೂಸ ಮಾಡಿಲ್ಲ ನಾನು.
ಅದ್ಕ ದೊಡ್ಡ ದೊಡ್ಡ ಫಂಕ್ಷನ್ ಮಾಡ್ತೀರಿ ನೀವು, ಯೂಸ್ ಆಕಾವು ಅವು.
ಹಾಂ ಹಾಂ ಮಾಡೋಣ ಮಾಡೋಣ. ಹ್ಞೂ ಹ್ಞೂ ಮಾಡೋಣ ಮಾಡೋಣ. ಹೆಚ್ಚಿದ್ವಿ ಈಗ. ಇಲ್ಲೆಲ್ಲ ಮಿಕ್ಸಿ ಹಾಕತ್ತಾರ, ಮಿಕ್ಸಿ ಹಾಕಾಕತ್ತಾರ. ಅಯ್ಯೋ, ನಮ್ಮ ಸುಲ್ತಾನ್ ಕೂತ್ಕೊಂಬಿಟ್ಟಾನ್ರಿ. ಮಿಕ್ಸಿ ಸುಲ್ತಾನ್ ಮಿಕ್ಸಿ ಹಾಕಾಕತ್ತಾನ್ರಿ ಈಗ. ಆತ. ಹಾಂ ಹೌದ್ವಾ?
ಅವ್ರದ ಫಂಕ್ಷನ್ ಇರೋದು. ಮತ್ತ
ಇದು ಹೋಗನ್ರಿ ದಾವತ್ ದಾವತ್ ಹೇಳಿ ಬರಕ್ ಹೋಗೋಣ ಜರ ಹೋಗಿ ಬರ್ತೇಳಿ ನಸ್ರು. ನಾವು ಬರ್ತೇನೆ ನೀನು? ನಾನು ಜರ ಹೋಗಿ ಬರ್ತೀನಿ ನೋಡಿ, ಹೋಗಂಬ. ಅಂದ್ರೆ ಇಲ್ಲಿ ಓಣಿ ಒಳಗೆಲ್ಲ ನಾವು ಊಟಕ್ಕೆ ಬರ್ತೀವಿಲ್ಲ. ಇಲ್ಲೇ ಇಲ್ಲೆಲ್ಲ ಹೇಳಿ ಬರ್ಬೇಕ್ರಿ ಓಣಿ ಒಳಗ ರೀ ಅಷ್ಟ ಎಲ್ಲ ಕಡೆ ಹೇಳಿ ಬರ್ತೀವಿ. ಇವಾಗೆಲ್ಲ ನಮ್ಮ ಓಣಿ ಒಳಗೆ ದಾವತ್ ಹೇಳೋದು ಮುಗೀತ್ರಿ. ಈಗ ಮತ್ತೆ ಇನ್ನೂ ಸ್ವಲ್ಪ ಮಿಕ್ಸಿಗೆ ಅದು ಹಾಕೈತಿ, ಏನ್ರ ಹೆಚ್ಚು ಉಳ್ಳಾಗಡ್ಡಿ ಹೆಚ್ಚು ಅಂತಾರೆ ಏನ್ರ ಸ್ವಲ್ಪ ನೋಡೋಣ, ಹೆಚ್ಚು ಕೊಡೋಣ ಹೆಚ್ಚರಿ ಅಂತ ಹೇಳಿದ. ಅಲ್ಲಿ ಅನ್ನಕ್ಕೆ ಇಟ್ಟರೆ ಆಲ್ರೆಡಿ ಆಯ್ತಾ ಹಾಕದ.
ಏನ್ರಿ ಹಾಕ?
ಕೊಬ್ಬರಿ ಇದ್ರಾಗ ಸಣ್ಣ ಆತನ ಹಂಗೆ ಏನು ಇದ್ರೊಳಗೆ ಮಿಕ್ಸಿ ಒಳಗೆ?
ಹ್ಞೂ ರೀ, ಹ್ಞೂ ಗ್ರೈಂಡರ್ ಒಳಗೆ.
ಹೌದು ಆಗೈತೇನಿಲ್ಲ? ಅಯ್ಯೋ ಎಷ್ಟು ಸಣ್ಣ ಆಗೈತಲ್ಲ,
पानी डाला पीछो.
ಚಲೋ ಆತ್ ಬಿಡು ಹಂಗಾದ್ರೆ. ಹಾಕ್ ಮತ್ತೆ ಇನ್ನೊಂದಿಷ್ಟ ಆಯ್ತಾ?
ಇಲ್ರಿ ಆತ್ರಿ.
ಹ್ಞೂ ಏನಂತ ಮಿಕ್ಸಿ ಒಳಗೆ ಹಾಕಾವದಿಲ್ಲ ಅದ ಅಂತೀನಿ ನಾನು.
ಅದು ಮಿಕ್ಸರ್ ಒಳಗ ಆಗಿದ್ದು.
ಯಾಕಂದ್ರೆ ಸ್ವಲ್ಪ ಲೇಟ್ ಆಗತ್ತೆ ಅದ್ರೊಳಗದು, ಜಲ್ದಿ ಆಗಲ್ಲ.
ಅದ ಹಿಟ್ಟಿಗೆ ಹಿಟ್ಟು ಮಾಡಕ್ ಅಷ್ಟ ಚಲೋ ಅದ.
ಹ್ಞೂ ಮತ್ತೆ ಹಾಂ ಹಾಂ ಹ್ಞೂ ಇಲ್ಲಿ ಅರ್ಶಿ ಅಡುಗೆ ಮಾಡಕತ್ತಾಳ್ರಿ. ಅನ್ನಕ್ಕೆ ಇಡ್ಲ್ರಿ, ಆ ಕಡೆ ಉಳ್ಳಾಗಡ್ಡಿ ಸಾರು ಮಾಡಕತ್ತಾಳ್ರಿ. ಬೇಳೆ ಸಾರು ಮಾಡಿದ್ಲಕಿ ಸ್ವಲ್ಪ ಮಾಡಿದ್ಲ. ಮತ್ತು ಈಗ ರೋಜಾ ಇಲ್ದವ್ರು ಹುಡುಗರು ಪಡುಗರು ಭಾಳ ಅದಾವ್ರಿ, ಹಾಗಾಗಿ ಮತ್ತೊಂದಿಷ್ಟು ಅನ್ನಕ್ಕೆ ಇಟ್ಲ, ಮತ್ತೆ ಸ್ವಲ್ಪ ಉಳ್ಳಾಗಡ್ಡಿ ಸೇರ್ವಾ ಮಾಡಕತ್ತಾಳ್ರಿ. ಹೇಳಮ್ಮ
ये पकड़ खाने का.
ಐಸ್ ಐಸ್ ಮಾಡದ್ರಿ ಅಪ್ಪ, ತರ್ಸ್ರಿ ಅಪ್ಪ ಅಂತದೊಂದು.
ಯವ್ವ ಮಾಡಿದ್ರಲ್ಲ ನೀವು ವಯಸ್ಸು.
ಅರ್ಧಕ್ಕ ತಿಂದು ಹೋದಿ, ಅರ್ಧಂಬರ್ಧಕ್ಕ ತಿಂದಾಡ್ರಿ. ಅವತ್ತು ಬಂದು ಅವತ್ತ ದಿನ ಬಿಟ್ಟಿದ್ದೆ ಅಂದ್ರ ಚಾಕು ಬರಕಿದ್ವು.
ಅಮ್ಮ ಅಮ್ಮ ಐಸಿನ ಕಡ್ಡಿನ ಕೂತಿದ್ದಿಲ್ಲ ಅವು. ಅವು ಐಸಿನ ಕಡ್ಡಿ ಹಂಗೈದು.
ಎಲ್ಲಿಟ್ಟಿದ್ರು ಐಸ್ ಮಾಡಕ್ಕಿಟ್ಟು?
ಆ ಇದ್ರ ಫ್ರಿಜರ್ ಒಳಗ್ರಿ.
ಈ ಫ್ರಿಜ ತಗೋಬಾರ್ದು, ನಮ್ಮಂತ ಫ್ರಿಜ ಬೇಕಾದ್ರೆ.
ಹ್ಞೂ ಹೋಲ್ ಬಿಡ್ರಿ.
ಮತ್ತ
ಏನಾಯ್ತು ನೀ ಏನು ಯಾಕೈತಿ?
ಈ ಗ್ರೈಂಡರ್ ಒಳಗ ಇಡ್ಲಿಗೆ ಉದ್ದಿನ ಬೇಳೆ ಅರ್ಧ, ಇಡ್ಲ್ಯಾಗ ಉದ್ದಿನ ಬೇಳೆ ಹಂಗಾಗಿತ್ತು.
ಹಾಂ ಹಾಂ ಯಾವಾಗದ ನೆನಪಿಟ್ಟಾನಕಿ.
ಹೊಸ ಗ್ರೈಂಡರ್ ತಗೊಳದಾಗ
ನಮ್ದು ಅವಸರ ಜಾಸ್ತಿ ಇರತ್ವ, ನಾವು ಗಿರ್ರ ಅಂತ ಗಿರ್ಗಿಸಿದ್ ಮಾಡಿದ್ವಿ. ಏನೆಲ್ಲ ಕಾಯ್ಕೊಂತ ಕಾಯ್ಕೊಂತ ಕುಂದ್ರಬೇಕು ಇದನ್ನ.
ಇಷ್ಟ್ ಕಾಳು ಹಾಕಿರಿ ಉದ್ದಿನ ಬ್ಯಾಳಿ ಅರ್ಧ ಇಲ್ಲ.
ಹಾ ಅಯ್ಯ, ಏನ್ ಅಜ್ಮನ್ ಮಗಳು ಡ್ಯಾನ್ಸ್ ಮಾಡಾಕತ್ಲು.
ಮುಂಚೆ नहीं बोले थे.
ಇವಾಗೆಲ್ಲ ಇಷ್ಟೊತ್ತನ ಬಂದು ಇಲ್ಲೇ ಕುತ್ಕೊಂಡಿದ್ವಿ ಎಲ್ಲಾರ. ಇವಾಗ ಅಲ್ಲಿ ಇದ್ರ ಕಡೆ ಹೋಗೊಂಬರ್ರಿ ಅಂದ್ರ ಹಾಲಿನ ಕಡೆ ಹೋಗಾಕತ್ತೀರಿ. ಬರ್ರಿ ಮಾ, ಹಾಲಿಗೆ ಹೋಗ್ಬರನ್ರಿ. ಹ್ಞೂ ಅಡಿಗೆ ರೆಡಿ ಆಗಿರ್ಬೇಕ್ರಿ. ಹ್ಞೂ ಚಿಕನ್ ಪಲ್ಯ ರೀ, ಸೂಪರ್. ಹ್ಞೂ ಚಿಕನ್. ಹ್ಞೂ ಇಲ್ಲಿ ಅಮ್ಮ, ನಜ್ಮಾ, ಸುಲ್ತಾನ್ ಎಲ್ಲಾರು ಅದಾರ ಇಲ್ಲಿ. ಇದು ಏನು? ಅಯ್ಯೋ, ಖಾಲಿ ಡಬ್ರಿ. ಇದು ದಾಲ್ಚೆ ಇದ್ದಿರ್ಬೇಕ್ರಿ. ಹ್ಞೂ ದಾಲ್ಚೆ. ಅದು ಅನ್ನದ ಡಬ್ರಿ. ಇದು ಅನ್ನದ ಡಬ್ರಿ ಅಂದ್ರೆ ಎರಡು ಪ್ಯಾಕೆಟಿಂದ ಅಕ್ಕಿ ಇದ್ರಿ ಇದು. ಹಾಕ್ಯಾರ ತಗೋರ್, ಹಾಕ್ಯಾರ. ಚೆನ್ನಾಗಿತ್ತ, ಸ್ವಲ್ಪ ಉಪ್ಪು ಕಡಿಮೆ ಇತ್ತಲ್ಲ ಹೇಳಿತ್ತು, ಹಾಕ್ಯಾರಂತ ದಾಲ್ಚಾಕ. ಹಾಂ ಹಾಕಿದ್ರಂತ. ಈಗೆಲ್ಲ ಅಡುಗೆ ಮಾಡೋದು ಮುಗೀತು, ಉಳಿದಿದ್ದೆಲ್ಲ ರೇಷನ್ ಹೊತ್ಕೊಂಡು ಹೊಂಟ್ರಿ. ಇವಾಗ ಅಲ್ಲಿ ರೋಜಾ ಬಿಡೋಕೆಲ್ಲ ರೆಡಿ ಮಾಡ್ಕೊಂತಾರೆ ಇಲ್ಲಿ. ಅಂದ್ರೆ ಗಂಡ್ಮಕ್ಳು ಹೋಗ್ತಾರೆ ಈಗ ಅಲ್ಲಿ. ನಮ್ದೆಲ್ಲ ಕೆಲಸ ಮುಗೀತು, ನಾವು ವಾಪಸ್ ಬಂದು. ಆದ್ರೆ ನಮ್ಮಮ್ಮ, ನಮ್ಮ ಅಪ್ಪ, ನಸರಿನ ಅದೆಲ್ಲ ಅಲ್ಲೇ ಅದಾರೆ. ಸ್ವಲ್ಪ ಕಸ ಅದು ಹೊಡ್ಯಾಕತ್ತಾರ ಅಲ್ಲಿ. ನಾನು ಮನೆಯೊಳಗೆ ಕಸ ಅದು ಹೊಡೆದ್ರ ಆತು, ದೇವ್ರ ದೀಪಾಚರ ಅಂತ ಬಂದೆ. ಇಲ್ಲಿ ಆರಿಫನ ಮತ್ತು ನಮ್ಮ ಜೇರಾನು ಬಾಣೆ ತೊಳ್ಯಾಕತ್ತಾರೆ ಇಬ್ರು ಕುತ್ಕೊಂಡು.
पिन डालने को शिवट डाले खड़े उस दिन
ಹಾಂ ಸಣ್ಣ ಹಿಡಿದು ಕೊಟ್ಟಲ್ರಿ ಫೋನೆಲ್ಲ ತೋಳು ಹಚ್ಚಿ ಅವ್ರ ಅರ್ಬಿ ಮತ್ತು ನನ್ನ ಬ್ಲೌಸ್ ಹೊಲ್ದೋಡ್ರಿ ಈಕಿ ನೋಡೋದನ್ನ ಜೇರ.
या पिन डाले ना. ಬ್ಲೌಸ್ ಚಂದ ಆಗೈತಲ್ರಿ?
ಹಾಂ ಬ್ಲೌಸ್ ಚಂದ ಐತಿ, ಚಂದ ಐತಲ್ಲ?
ಮಸ್ತ್ ಆಗೈತೆ ಅಜ್ಜಿ. ಹ್ಮ್, ಬ್ಲೌಸ್ ಮಸ್ತ್ ಆಗೈತೆ,
ಹ್ಞೂ ಚಂದ ಅಲ್ದ.
ಚಂದ ಆಗೈತಿ ಬ್ಲೌಸ್ ಡಿಸೈನ್ ಮಾತ್ರ ಏವನ್.
ಹ್ಞೂ ಹ್ಞೂ ಕೊಡಬೇಕು ಹೊಸನಾಗ ಗಿಫ್ಟ್.
ಹ್ಮ್,
ಹ್ಞೂ ಚಂದ ಆಗೈತಿ.
ಮಸ್ತ್ ಐತಲ್ಲ? ಸ್ವಲ್ಪ
ನಿನ್ನ ಮಗಳ ಕೈಗೆ ಇರ್ಕಿಸ ನೋಡಿ ನಡ್ಸಕ್ಕೆ. ಈ ಸೀರೆ ಬ್ಲೌಸ್ ರೀ ಅದು. ಹ್ಞೂ ನೋಡಿ ಸಣ್ಣ ಪಾಪಗಳು ನೋಡ್ರಿ ಇವರು ಎಲ್ಲಾರು.
ಚಚಿ ಯಾರ್ದು ಯಾರ್ದು ಏ ಪಾಪಗಳು ಏನ್ರಿ ಆಡೋದು? ಲೂಡೋ ರೀ ಲೂಡೋ ರೀ ಇದ.
ದೊ ಹೌದನ? ಆಡ್ ಆಡ್.
ಈಕೇನ್ ಹಿಂಗ ಹೋಗ್ಯತಾಳಲ್ಲ.
ಹಾಂ ಸ್ಟ್ಯಾಂಡ್ ಅದ.
ಯಾಡ
ಏ ವೈಸಾ नहीं छेगिरत आता फार.
ವಾ ಏಮ ಗೊಟ್ಟಿ.
ಹ್ಞೂ
ಏ ಅಪ್ಪ ಯಾಕಮ್ಮ ಮಾತಾಡ್.
ಇವಾಗ ನೋಡ್ರಿಪ್ಪ, ನಾನು ಪ್ರೆಸಿಡೆಂಟ್ ಹೋಟೆಲ್ ಕಡೆ ಹೋಗಿದ್ದೆ ರೀ. ಯಾಕಂತ ಹೇಳಿದ್ರ ಹೋದ ವರ್ಷ ನಮ್ಗೆ ರಂಜಾನ್ ಹಬ್ಬಕ್ಕ ನಮ್ಗೆ ಸೀರೆ ಕೊಟ್ಟು ಕಳ್ಸಿದ್ರಿ ಅನ್ನಪೂರ್ಣ ಅಂತ ಹೇಳಂದ್ರಿ ಅವ್ರು. ಇದು ಈ ವರ್ಷನೂ ಕೊಟ್ಟು ಕಳ್ಸ್ಯಾರ. ಅಂದ್ರೆ ಹೋದ ವರ್ಷ ಪಾರ್ಸಲ್ ಕಳ್ಸಿದ್ರಿ, ಈ ವರ್ಷ ಇಲ್ಲ ರೀ, ಅವ್ರ ಮಗಳ ಕೈಯಾಗ ಕೊಟ್ಟು ಕಳ್ಸಿದ್ರು. ಬಾವಿ ಮನೆಗೆ ಅಂತಂದೆ, ಇಲ್ಲ ಆಂಟಿ ನಾನು ಒಬ್ಳೆ ಹಾಕಿನಲ್ಲ, ವಾಪಸ್ ಹೋಗ್ಬೇಕು ನಾನು ಅಂತಂದು ಹೋದ್ರವ್ರು. ಮತ್ತೆ ವಿಡಿಯೋದೊಳಗೂ ಬರ್ಲಿಲ್ಲ. ಇಲ್ಲಿ ನೋಡ್ರಿ, ನಾಲ್ಕು ಸೀರೆ ಕೊಟ್ಟು ಕಳ್ಸ್ಯಾರ ಅವ್ರು. ಇದು ಒಂದು, ಇದು ಒಂದು, ಆಮೇಲೆ ಕಡೆ ಇದು ಒಂದು, ಹ್ಞೂ ಮತ್ತು ಅಮ್ಮಗೊಂದು, ಅಂದರೆ ನನಗೊಂದು, ಸುಮನ್ಗೊಂದು, ನಮ್ಮ ಆಶಾ ಅಪ್ಪಗೊಂದು, ಅಮ್ಮಗೊಂದು ನಾಲ್ಕು ಸೀರೆ ಕೊಟ್ಟು ಕಳ್ಸ್ಯಾರ ಅವ್ರು. ಎಷ್ಟು ಚೆನ್ನಾಗದ ನೋಡ್ರಿ, ಚೆನ್ನಾಗದಲ್ಲ ಅನ್ನತ್ತಲ್ಲ ಜೇರ
ಮಸ್ತ್ ಅದ.
ಮಸ್ತ್ ಅದ.
ಸೋಫಿಯಾ
ಒಂದಕ್ಕೊಂದು ಡಿಸೈನ್ ಚಂದ ಅದಾವ ನೋಡ್ರಿ.
ಏ ಮಸ್ತ್ ನೋಡ್ರಿ, ಡಿಸೈನ್
ಚಲೋ ಅದಾವಲ್ಲ? ಹ್ಞೂ
ಕಲರು ಮಸ್ತ್ ಅದಾವ.
ಡಿಸೈನ್ ಕಲರ್ ಮಸ್ತ್ ಅದ.
ಹ್ಞೂ ಇವು ಸೀರೆ ಕೊಟ್ಟು ಕಳ್ಸ್ಯಾರ.
ನೀವು ಇದನ್ನ ತಗೋರಿ.
ಅದ ಯಾವ ಬೇಕು ನೋಡ್ರಿ ಅಂತವ್ರಂದ್ರೆ ನನಗಿನ್ನ ಹೇಳ್ಯಾರ ಅವ್ರು.
ಹೌದ್ನಾ? ಹ್ಞೂ ಹ್ಞೂ ಇಲ್ಲ, ಮಸ್ತ್ ಐತಿ.
ಹಾಂ, ಇದು ಓಕೆ.
हल्दी कलर नहीं मिली।
ಅಮ್ಮ ಹೋದ ವರ್ಷ ಕೊಟ್ಟು ಕಳ್ಸಿದ್ರಲ್ಲಮ್ಮ?
ಹೌದು ಬೇ.
ಹಾಂ, ಮತ್ತೆ ಇವತ್ತು ಕೊಟ್ಟು ಕಳ್ಸಿದ್ರು ನೋಡಮ್ಮ ಅವರು ಈ ವರ್ಷನ ರೀ.
ನೋಡ್ರಿ ಯವ್ವ, ಚೌಳೈತಿ ಪುಣ್ಯದೈತಿ, ಹಬ್ಬಕ್ಕೊಮ್ಮೆ ಸೀರೆ ಕೊಟ್ಟು ಕಳ್ಸಾಕತ್ತಾಳವ.
ಹಾಂ ರೀ, ಕಾಟನ್ ಸೀರೆ ಕೊಟ್ಟು ಕಳ್ಸ್ಯಾರಮ್ಮ ನಿಮಗೆ ರೀ.
ಈ ಮಕ್ಳ ಮರಿಗೆ ಪುಣ್ಯ ಬರಲಿ.
ನೀವು ಹೋದ ವರ್ಷ ಉಟ್ಕೊಂಡಿದ್ ನೋಡೇ ಇಲ್ಲ ಅಂತವ್ರು, ಮತ್ತೆ ಈಗ ನಾನು ವಿಡಿಯೋ ಕಾಲ್ ಮಾಡಿ ಹೇಳಿದ್ರಿ ಅವ್ರು.
ಏ ಈಗ ನಾಳೆ ಹಬ್ಬ, ಹಬ್ಬದ ದಿವಸ ಉಟ್ಟು ಬಿಡ್ತಾನೆ ಬೇಡ, ಬಿಟ್ಟು ಬಿಟ್ಟು.
ವಿಡಿಯೋ ಕಾಲ್ ಮಾಡಿದ್ರಿ ಅವ್ರಿಗೆ ಅವ್ರು ವಿಡಿಯೋ ಕಾಲ್ ಮಾಡಿ ಹೇಳಿದ್ರು ನನಗೆ ರೀ.
ಹಾಂ ಹಾಂ ಉಡ್ತಾನೆ ಹಬ್ಬದ ದಿವಸ ಉಟ್ಕೊಂಡ ಬಿಡ್ತಾನೆ.
ಹ್ಞೂ ಹಾಂ, ಆಮೇಲೆ ಕಡೆ ನಮ್ಮ ಸುಮನಿಗೊಂದ್ರಿ.
ಅವತ್ತು ಉಟ್ಟಿದ್ನಿವ, ನೀವು ನೋಡಿಲ್ಲ. ಐತಿ ಇನ್ನ ಮತ್ತೆ ಉಡ್ತಾನೆ.
ಸುಮನ್ ಹೆಂಗೆ ಇಷ್ಟ ಆತ? ಹ್ಞೂ, ಆಮೇಲೆ ಕಡೆ ನಮ್ಮ ಅಪ್ಪಗೊಂದು ಮತ್ತು ನನಗೊಂದ್ರಿ.
ಪಾಪ ಕೊಟ್ಟು ಕಳ್ಸೋದು ಪುಣ್ಯದಾಗವ ಯವ್ವ.
ಹ್ಞೂ ಹ್ಞೂ ಹ್ಞೂ
ಅದೇ.
ಹ್ಞೂ ಪರ್ಸ್ ಯಾರ್ದಮ್ಮ ಇದು? ಏ ಪರ್ಸ್ ಯಾರ್ದು ನೋಡಿದ? ಹ್ಞೂ, ಮತ್ತೆ ಜಗ್ಗಿ ಗೋಡಕ್ಕೆ ಬರ್ರಿ ಹೋಗನ್ರಿ. ಇದು ರೋಜಾ ಬಿಟ್ಟು ಎಲ್ಲರೂ ಊಟ ಮಾಡಿದ್ರಿ, ಗಂಡ್ಮಕ್ಳೆಲ್ಲ ಮುಗೀತು, ನಮಾಜ್ ಬಂದಾರ ಮಸತಿಗೆ. ಇವಾಗ ಹೆಣ್ಮಕ್ಳದು ಸ್ವಲ್ಪ ಕರೆದು ಬರ್ತೀನಿ ನಾನು ಎಲ್ಲರಿಗಿನ. ಹಾಂ, ಇಲ್ಲಿ ದಾವತ್ ಹೇಳಿದ್ವಲ್ಲ ಮತ್ತೆ ಎಲ್ಲರಿಗೂ ಮನೆ ಒಳಗೆ ಅವ್ರಿಗೆಲ್ಲರೂ ಕರೆದು ಬರ್ತೀನಿ. ನೀವು ನಡ್ರಿ ಶೆಡ್ನಿಗೆ. ಹ್ಞೂ ಹೋಗನ್ರಿ, ಹ್ಞೂ ನಡ್ರಿ ಹೋಗೋಣ ನಡ್ರಿ. ಬರ್ರಿ ಸನ. ಹ್ಞೂ ಬರ್ರಿ ನಡ್ರಿ ಸುಮ್ಮನ ಪರ್ವಿನ ನಡ್ರಿ ಹೋಗಂಬರ್ರಿ. ಹ್ಞೂ ಹರೀಶಿ ಬರ್ರಿ. ಸರಿ ಸಾನಿಯಾ
ಹಾ ಬರಿ ಬಿಡು.
ಇಲ್ಲ ನೀನ ಕೊಟ್ರಿ ಇಷ್ಟೊತ್ತನ? ಹೌದಾ? ಹ್ಞೂ ಚಲೋ ಆಯ್ತು ಬಿಡಪ್ಪ. ಎಲ್ಲರೂ ಊಟಕ್ಕೆ ಕುಂತಾರಿಲ್ಲ. ಹ್ಞೂ ಇವಾಗ ಓಣ್ಯನ್ನರ್ನೆಲ್ಲ ಹೆಣ್ಮಕ್ಳಿಗೆ ಕರೆದ್ರಿ ನಾವು ಕೊಡಕಾಯ್ತು. ಹಾಕ್ಲೇನಪ್ಪ ನಾನೀಗ? ಹಾಕ್ತೇನಿನ? ಹಾಂ, ಹಾಕ್ ಹಾಕ್ ಹಂಗಾದ. ಹ್ಞೂ ಇಲ್ಲಿ ನೋಡ್ರಿಪ್ಪ, ಇವತ್ತು ನಮ್ಮ ಸಿಮ್ಮಂದು ಬರ್ತಡೇ ಐತ್ರಿ. ಎಲ್ಲರೂ ವಿಶ್ ಮಾಡ್ರಿ ನಮ್ಮ ಸಿಮ್ಮಗ್ರಿ. ಕೇಕ್ ಬಂತ್ರಿ ಆಕಿದ, ಕೇಕ್ ಕಟ್ ಮಾಡೋದ್ರಿ ಈಗ. ಹ್ಞೂ ಹ್ಞೂ ಈ ಕಡೆದ ಇದು ಮಾಡ್ಬೇಕನ್ವ ಅದನ್ನ.
उठाव उठाव ये उल्टा कर रखो डब्बा.
ನಕ್ಕು
ये नको जरा उल्टा उल्टा करते उल्टा वैसा नहीं भाई.
वैसा ना मेरे ऐसा
ಹ್ಞೂ ಅಯ್ಯೇ ಯಾಪ ಒಳಗೆ ಚಕ್ಕೊಂದೈತೆ ಕೇಕ್.
खुला अंदर वो ये होता भाई, नको ये नको छोड़े
ಹ್ಞೂ ಹಾಂ ಹೇಳ್ವಾ. ಓಯ್ ಸೋಫಿಯಾ, ಇನ್ನೂ ಕೇಕ್ ಕಟ್ ಮಾಡಿಲ್ಲ ಅಲ್ಲಿ.
डब्बा को कला.
ಕೇಕ್ ನೋಡಿ ಬಿಡವಲ್ರ ನಮ್ನ.
ತಡಿ, ಏನ ಬರೀ ಊಟನ ತಗೊಂಡಿ ನಿನ್ನ. ಹ್ಮ್ ಸಿಮ್ರನ್ ಹ್ಮ್ ಅವ್ರು ಬೇಡ ಅಂತ ತಗೋ ಅವ್ರ. ಅಯ್ಯ, ನೀ ಕಟ್ ಮಾಡ್ಕೊಡ ಎಲ್ಲರಿಗಿನ. ಕಟ್ ಮಾಡ, ಕಟ್ ಮಾಡಿ ಎಲ್ಲರಿಗೂ ಕೊಡು. ಇವಾಗ ನೋಡ್ರಿಪ್ಪ, ನಮ್ದೆಲ್ಲ ಕಾರ್ಯಕ್ರಮ ಮುಕ್ತಾಯಗೊಳ್ತ್ರಿ. ಇವಾಗ ಮನೆಗೆ ಹೋಗೋದು. ಅಲ್ಲಿ ಸ್ವಲ್ಪ ಅನ್ನ ದಾಲ್ಚೆ ಅದೆಲ್ಲ ಉಳೈತಿ, ಅವನ್ನೆಲ್ಲ ತಗೊಂಡು ಮನೆಗೆ ಹೋಗನ್ರಿ. ನೋಡಿ, ಹ್ಞೂ ಇಲ್ಲಿ ನೋಡ್ರಿಪ್ಪ, ಜಗ್ಗ ಉಳ್ದೈತ್ರಿ.
ನಜ್ಮ ಬರ್ಲಿ ಬಾಟ ಐತೆ ಡಾಲ್.
ಮತ್ತೆಲ್ಲರಿಗೆ ಕಟ್ಟಕತ್ರಮ್ಮ ಈಗ.
ಪರ್ವೀನ್ ಕುಚ ದೇವ್ ಉಂಡಲ್.
ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾತಿರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.